Hi everyone, welcome back to my YouTube channel. ಇವತ್ತು ನಾನು ನಿಮಗೆ ಉದ್ದಿನ ವಡೆ ಹೇಗೆ ಮಾಡಬೇಕು ಅಂದರೆ Dahi Vada ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ರಾತ್ರಿ ನೆನೆಸಿಟ್ಟಿರೋ ಉದ್ದಿನ ಬೇಳೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ತೆಂಗಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ತೆಂಗಿನಕಾಯಿ, ಕರಿಬೇವು, ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆ ಸೋಡಾ. ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ಅಂದರೆ ಗರಿ ಗರಿಯಾಗಿ ಬರಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಇದು ಚೆನ್ನಾಗಿ ಕಲಸಿಟ್ಕೊಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಟು ವಡೆ ಮಾಡ್ಕೋಬೋದು. ಈ ಕನ್ಸಿಸ್ಟೆನ್ಸಿಲಿ ಬರಬೇಕು. ನೆಕ್ಸ್ಟ್ ಇವಾಗ ನಾನು Dahi Vada ಆಗಿರೋದ್ರಿಂದ ಇಲ್ಲಿ ಮೊಸರು ತೊಗೊಂಡಿದ್ದೀನಿ 1 ಕಪ್ಪು. ಆಮೇಲೆ ಇದಕ್ಕೆ ಉಪ್ಪು ಮತ್ತು ಸ್ವಲ್ಪ ಮಸಾಲೆದ ಒಗ್ಗರಣೆ ಮಾಡ್ಕೊಂಡಿರೋ ಅಂಥದ್ದು ಸೇರಿಸ್ಕೋತೀನಿ. ಟೇಸ್ಟ್ ಚೆನ್ನಾಗಿರತ್ತೆ. ಇಲ್ಲಿ ಒಗ್ಗರಣೆಗೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಹಿಂಗು ಎಲ್ಲ ಒಗ್ಗರಣೆ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಯಾಕಂದರೆ ಅದು ಕೈಗೆ ಅಂಟುತ್ತೆ ಹಿಟ್ಟು, ಅದಕ್ಕೆ ಕೈಗೆ ಅಂಟದೆ ಇರೋಂಗೆ ನೀರಲ್ಲಿ ನಾವು ಫಸ್ಟು ಕೈಯೆಲ್ಲ ಹೆಚ್ಕೊಂಡ್ಬಿಟ್ಟು ತೇವ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕು ಸೈಜು ತಗೊಂಡು ಅಷ್ಟು ಸೈಜ್ ತಗೊಂಡು ಮತ್ತು ಮಧ್ಯದಲ್ಲಿ ಹೋಲ್ ಮಾಡಿದ್ರೆ ಆಯಿತು. ಇವಾಗ ಬೇಗನೆ ಮಾಡ್ಕೋಬೋದು, ಏನು ಕಷ್ಟ ಅಂತ ಏನಿಲ್ಲ. ಹೋಟ್ಲಲ್ಲಿ ಹೇಗೆ ಮಾಡ್ತಾರೋ ಅದೇ ಥರ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ, ಗರಿ ಗರಿಯಾಗಿ. ಎಲ್ಲ ಮಾಡಿಟ್ಕೊಂಡಿದ್ದೀನಿ ಒಂದೊಂದಾಗಿ. ಎಣ್ಣೆ ಕಾದಿದೆ, ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಈಗ ನೋಡ್ತಾ ಇರ್ಬೋದು, ಆಲ್ರೆಡಿ ಇದು 70% ಬೆಂದಿದೆ. ನಾನು ಇಲ್ಲಿ ಹೈ ಫ್ಲೇಮೇ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.
ಈಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಇದನ್ನೆಲ್ಲ ನಾನು ತೆಗೆದಿಟ್ಕೊಂಡು ಒಂದು ಬೌಲ್ಗೆ ಇವಾಗ ನಾನು ಏನು ಮೊಸರು ವಡೆಗೆ ಏನೇನು ಬೇಕೋ ಅದನ್ನು ಮಾಡ್ಕೋತೀನಿ. ಮೊಸರು ವಡೆ ಅಂತಾರೆ, Dahi Vada ಅಂತಾರೆ, ಏನು ಬೇಕಾದರೂ ಅಷ್ಟೇ. ನಾವು Dahi Vada ಅಂತ ಹೇಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮನೇಲಿ ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ಹೋಟೆಲ್ ಹೇಗಿರುತ್ತೋ ಸೇಮ್ ಅದೇ ರೀತಿಯೇ ನಾವು ಕೂಡ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಇದು ನೆಕ್ಸ್ಟು ನಾನು ಪ್ಲೈನ್ ವಾಟರ್ಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಇದು ಮೊಸರನ್ನ ಹೀರ್ಕೋಬೇಕು, ಅದರಿಂದ ಫಸ್ಟು ನೀರಲ್ಲಿ ಇದನ್ನು ಒಂದು 10 ಮಿನಿಟ್ಸ್ ಸಾಕು. ಇವಾಗ ನೋಡ್ತಾ ಇದ್ದರೆ ನೆಂತ್ಕೊಂಡಿದೆ ಫುಲ್ಲು. ಇದನ್ನೆಲ್ಲ ನೀರನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಒಂದು ಬೌಲ್ಗೆ ಎಲ್ಲ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಈಗ ಸ್ಟೆಪ್ ಬೈ ಸ್ಟೆಪ್ ಇವಾಗ ಕರ್ಡ್ ಹಾಕ್ತಾ ಹೋಗ್ತಾ ಇರಬೇಕು. ಈಗೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ ಮೊದಲೇ ಕರ್ಡ್, ಅದನ್ನು ಇದ್ರ ಮೇಲೆ ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರದ ಪುಡಿ. ಉಪ್ಪು ಮೊದಲೇ ಸೇರಿಸಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಇದನ್ನು ಎಲ್ಲ ಹಾಕಿಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಮೊಸರನ್ನೆಲ್ಲ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ವಡೆ, ಆಮೇಲೆ ಸಖತ್ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೆಕ್ಸ್ಟ್ ಈಗ ಚಿಲ್ಲಿ ಪೌಡರ್ ಮತ್ತು ಖಾರ ಬೂಂದಿ, ಇನ್ನೂ ಟೇಸ್ಟು ಜಾಸ್ತಿ ಆಗೋದಕ್ಕೋಸ್ಕರ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ಬೋದು, ಅಥವಾ ಹಾಗೆ ರೂಮ್ ಟೆಂಪ್ರೇಚರ್ ನಾರ್ಮಲ್ ಏನಿರುತ್ತೆ ಹಾಗೆಯೇ ಒಂದು ಹಾಫ್ ಆನ್ ಅವರ್ ಬಿಟ್ಟು 1 ಅವರ್ ಬಿಟ್ಟು ಆಮೇಲೆ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ನಮಗಂತೂ ಮತ್ತೆ ಮತ್ತೆ ಮಾಡ್ಕೋಬೇಕು ಮನೇಲಿ ಅಂತ ಅನಿಸ್ತಾ ಇರುತ್ತೆ. ಲಿಡ್ ಕ್ಲೋಸ್ ಮಾಡಿ ನಾನು ಎತ್ತಿಟ್ಬಿಟ್ಟೆ. ಇವಾಗ ತೆಗ್ದು ಸರ್ವ್ ಮಾಡಬೇಕು. ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ರೆಡಿಯಾಗಿದೆ ಇವಾಗ.